ಶಾಸ್ತ್ರವಾಗಿ ನಗರಸಭೆಯಾಗಿ ಬದಲಾವಣೆ ತಕ್ಕಂತ ತೀರ್ಮಾನ ಇವತ್ತು ನನ್ನ ಪುರಸಭೆಯ ಎಲ್ಲಾ ಸದಸ್ಯರು ಕೂಡ ಕರೆದು ನನಗೆ ಒಂದು ಸನ್ಮಾನ ಮಾಡಬೇಕು ಅಂತಿದ್ರು ನಾನು ಕೂಡ ಬಂದಿದ್ದೀನಿ ಅದ್ರ ಜೊತೆಲೆ ನಮ್ಮ ಪುರಸಭೆಯ ಸದಸ್ಯರು ನಗರಸಭೆ ಬದಲಾವಣೆ ಮಾಡಿದ್ರಿಂದ ಏನು ಅನುಕೂಲ ಆಗ್ತಾ ಇದೆ ಹೇಳಿ ಅವರವರ ಅಭಿಪ್ರಾಯಗಳನ್ನು ಕೂಡ ಮಾತಾಡಿದ್ದಾರೆ ಖುಷಿ ಆಗ್ತದೆ ರಾಜಕಾರಣ ಯಾವುದೇ ಒಂದು ಅವಕಾಶ ಸಿಕ್ಕಿದ್ರೆ ಆ ಅವಕಾಶ ಯಾವ ರೀತಿ ಬಳಸ್ಕೋಬೇಕು ನಮ್ಮ ಜೊತೆಯಲ್ಲಿ ಶಾಶ್ವತವಾಗಿ ನಾವಿರೋದಿಲ್ಲ ಆದ್ರೆ ತೀರ್ಮಾನಗಳು ನಾವು ಮಾಡಿ ಬಿಟ್ಟೋದಂತ ಕೆಲಸಗಳು ತಗೊಂಡಾಗ ಯಾವುದೇ ಜನಪ್ರತಿನಿಧಿಗೆ ಒಂದು ಸಮಾಧಾನ ಇದೆ ಅಂತ ಕೆಲಸವನ್ನ ಮಾಡ ಜವಾಬ್ದಾರಿ ನಮ್ಮ ತಾಲೂಕಿನ ಜನ ನನಗೆ ಶಾಸಕರಾಗಿ ಅವಕಾಶ ಮಾಡಿಕೊಟ್ಟಿದ್ದು ಅದ್ರ ಜೊತೆಗೆ ಪುರಸಭೆಯಿಂದ ನಗರಸಭೆಗೆ ಸರ್ಕಾರ ಕಳಿಸಬೇಕು ಅಂತ ಹೇಳಿ ಪುರಸಭೆಯ ಆಗಿನ ಅಧ್ಯಕ್ಷರಾದಂತಹ ಕೋಲಾ ನಾರಾಯಣ ಅಧ್ಯಕ್ಷತೆಯಲ್ಲಿ ಇಪ್ಪತ್ತೇಳು ಪುರಸಭೆ ಸದಸ್ಯರು ಸರ್ವಾನುಮತದಿಂದ ತೀರ್ಮಾನ ಮಾಡಿ ನನ್ನ ಪ್ರಕಾರ ಜನವರಿ ಡಿಸೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಒಂದು ಪುರಸಭೆಯ ಸಭೆ ಮಾಡಿ ಆ ಸಭೆಯಲ್ಲಿ ಎಲ್ಲ ಇಪ್ಪತ್ತೇಳು ಸದಸ್ಯರು ಕೂಡ ಸರ್ವಾನುಮತದಿಂದ ತೀರ್ಮಾನ ಮಾಡಿ ಆ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಕಳಿಸಿ ಅದನ್ನು ನಗರಸಭೆಯಾಗಿ ಮಾಡಿಕೊಂಡು ಬರುವಂತ ಜವಾಬ್ದಾರಿಯನ್ನ ನನಗೆ ಕೊಟ್ಟಂತವರು ಅವತ್ತಿಂದ ಪ್ರಯತ್ನ ಮಾಡಿ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಣ್ಣವರು ಮತ್ತೆ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ವಿಶೇಷವಾಗಿ ನನ್ನ ಜಿಲ್ಲಾ ಮಂತ್ರಿಗಳು ಸುರೇಶ್ ಅವರು ಕೂಡ ನನಗೆ ಸಹಕಾರ ಸಹಕಾರದಿಂದ ಇವರೆಲ್ಲರ ಕ್ಯಾಬಿನೆಟ್ ಸಭೆಯಲ್ಲಿ ಟೋಟಲ್ ಕ್ಯಾಬಿನೆಟ್ ಎಲ್ಲ ಮಂತ್ರಿಗಳು ಕೂಡ ಮಾಲೂರು ನಗರಸಭೆಯಾಗಿ ಮಾಡಿಕೊಡೋದಕ್ಕೆ ಸಹಕಾರವನ್ನು ಕೊಟ್ಟಿದ್ದೀನಿ ತೀರ್ಮಾನವನ್ನು ಮಾಡಿಕೊಟ್ಟಿದ್ದೀನಿ ನನ್ನ ತಾಲೂಕಿನ ಜನತೆಯ ಪರವಾಗಿ ವಿಶೇಷವಾಗಿ ನನ್ನ ಮಾಲೂರು ಸೌಲಿನ ಪರವಾಗಿ ಮತ್ತು ನನ್ನ ವೈಯಕ್ತಿಕವಾಗಿ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರಿಗೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರಿಗೆ ಮತ್ತೆ ನಮ್ಮ ಜಿಲ್ಲಾ ಮಂತ್ರಿಗಳಾದಂತಹ ಸುರೇಶ್ ಸುರೇಶ್ ಅವರಿಗೆ ಮತ್ತೆ ಎಲ್ಲ ಕ್ಯಾಬಿನೆಟ್ ರಾಜ್ಯ ಮಂತ್ರಿಗಳು ಎಲ್ಲರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದಗಳು ಕೂಡ ಹೇಳಿ ನಗರಸಭೆ ಮಾಡಿದ್ದು ನಮ್ಮ ಪ್ರತಿ ಪ್ರತಿ ಪ್ರತಿಭಾಗ್ತಾ ಇತ್ತು ಸಿಪೀಸ್ ಎಷ್ಟು ಕಷ್ಟ ಇತ್ತು ಅಂತ ಆಮೇಲೆ ಯಾವುದೇ ಒಂದು ಕೆಲಸ ಆಸಕ್ತಿ ಇದ್ರೆ ಕಷ್ಟ ಆಗಲ್ಲ ಅನ್ನೋದು ನನ್ನ ಅನುಭವ ಆಸಕ್ತಿ ಬೇಕು ಆ ಆಸಕ್ತಿ ಇದ್ರೆ ಆ ಕೆಲಸ ಮಾಡಬಹುದು ಆ ನಂಬಿಕೆ ನನಗಿತ್ತು ಆ ನಂಬಿಕೆ ನನಗಿದೆ ಆ ನಂಬಿಕೆ ಇರೋದ್ರಿಂದನೇ ನಾವೇನಾದ್ರೂ ಮಾಡಬೇಕು ಅಂತ ಮನಸ್ಸು ಬಂದಾಗ ನಮ್ಮ ತಾಲೂಕಿಗೆ ಅನುಕೂಲ ಆಗೋದು ಮಾಡಬೇಕಂತ ತೀರ್ಮಾನ ತಗೊಂಡಾಗ ಅದನ್ನ ಬಿಡದೆ ಅದನ್ನ ಮಾಡ್ಕೋಬೇಕ ಭಗವಂತ ಒಂದು ಶಕ್ತಿ ಕೂಡ ನನ್ನ ಕೊಟ್ಟಿದ್ದಾನೆ ಅಂದ್ರೆ ಅದು ತುಂಬಾ ಎಣ್ಣೆ ಅದು ನನ್ನ ತಾಲೂಕಿನ ಜನತೆ ಕೂಡ ಸಲ್ಲಬೇಕಾಗ್ತದೆ ಇವತ್ತು ನಗರಸಭೆ ಅಂದ್ರೆ ನನಗೂ ಖುಷಿ ಆಗ್ತದೆ ಸುಮಾರು ಜನ ಆಚರಣೆ ಪಡ್ತಾರೆ ಏನಪ್ಪ ಇಷ್ಟು ಫಾಸ್ಟ್ ಆಗಿ ಮಾಲೂರ್ ನಗರಸಭೆ ಮಾಡಿಸ್ಕೊಂಡ್ರಿ ನಾವು ತುಂಬಾ ಜನ ತುಂಬಾ ಜಿಲ್ಲೆ ರಾಜ್ಯದಲ್ಲಿ ಪ್ರಯತ್ನ ಮಾಡಿದ್ರು ಆಗಲಿಲ್ಲ ಇಲ್ಲ ನಿನ್ನೆ ನಿನ್ನೆ ಕ್ಯಾಬಿನೆಟ್ ಇತ್ತಲ್ಲ ನಿನ್ನೆ ಬೆಳಗ್ಗೆ ನಾ ಸಿ ಎಂ ಮನೆಗೆ ಹೋಗಿತ್ತು ಕ್ಯಾಬಿನೆಟ್ ಅಜೆಂಡಲ್ಲಿ ಇತ್ತು ಆದ್ರೆ ಕ್ಯಾಬಿನೆಟ್ ಕ್ಲಿಯರ್ ಮಾಡೋದಕ್ಕೆ ಸಿ ಎಂ ಮನೆಗೆ ಹೋಗಿ ಸಿ ಎಂ ರಿಕ್ವೆಸ್ಟ್ ಮಾಡಿ ಮತ್ತೆ ನಮ್ಮ ಜಿಲ್ಲಾ ಮಂತ್ರಿ ರಿಕ್ವೆಸ್ಟ್ ಮಾಡಿ ರೈಲ್ ಖಾನ್ ಮಂತ್ರಿ ರಿಕ್ವೆಸ್ಟ್ ಮಾಡಿ ಮತ್ತೆ ಸೀನಿಯರ್ ಮಿನಿಸ್ಟರ್ ಕ್ಯಾಬಿನೆಟ್ ಅಲ್ಲಿ ಇರೋದನ್ನ ನೇರವಾಗಿ ಅವರು ಎಲ್ಲಿ ಇದ್ರು ಬಿಡ್ಲಿ ಅವರ ಮನೆಗೆ ಹೋಗಿ ಅವರನ್ನ ರಿಕ್ವೆಸ್ಟ್ ಮಾಡಿ ಮತ್ತೆ ನಾನು ಹೋಗಿ ಕ್ಯಾಬಿನೆಟ್ ಅಲ್ಲಿ ರೆಟ್ಟಿಂಗ್ ಹಾಲ್ ಅಲ್ಲಿ ಕೂತ್ಕೊಂಡಿದ್ದೆ ಸೇರೋ ನಮ್ಮ ಅಂತ ಬರ್ತಾ ಇರ್ತದೆ ಏನು ಸಬ್ಜೆಕ್ಟ್ ವಾರ್ ನಮ್ದು ಇಪ್ಪತ್ತೇಳನೇ ಸಬ್ಜೆಕ್ಟ್ ಮರೆಯೋಕೆ ಆಗಲ್ಲ ಕೂತ್ಕೊಂಡನು ಇಪ್ಪತ್ತೇಳು ನಮ್ದು ಪಾಪ ನಮ್ಮ ಅಧಿಕಾರಿ ಕೂಡ ದೀಪಾಸುರ ಅವರು ಕ್ಯಾಬಿನೆಟ್ ಅಲ್ಲಿ ಅದನ್ನ ಪ್ರೆಸೆಂಟ್ ಮಾಡಬೇಕಾಗ್ತದೆ ಅವರು ಆ ಸೀರಿಯಲ್ ನಂಬರ್ ಬಂದಾಗ ಫೈನ್ ತಗೊಂಡು ಒಳಗಡೆ ಹೋಗುದು ನಾನು ಕೂತಿದ್ದೆ ಏನು ಮಾಡ್ಬೇಡ ಏನು ಮಾಡ್ತೀರಿ ಅಂದ್ರೆ ಸರ್ ಆಗುತ್ತೀರಿ ಸರ್ ನಮ್ಗೆ ನೀವು ಅಷ್ಟು ಸರಿ ಸರ್ ಬಿಟ್ಟಿರಲ್ಲ ಅಂತೇಳಿ ಒಳಗಡೆ ಹೋಗಿ ನಮ್ಮ ಸೀರಿಯಲ್ ನಂಬರ್ ಇಪ್ಪತ್ತೇಳು ಬಂದಾಗ ಹೋಗಿ ಅದನ್ನ ಪ್ರೆಸೆಂಟ್ ಮಾಡಿ ಕ್ಯಾಬಿನೆಟ್ ಮತ್ತೆ ಆಸೆ ಬಂದ ಹೇಳಿದ್ರು ಖುಷಿ

ಇದು ಖುಷಿ ಆಗ್ತದೆ ಇವತ್ತು ನಗರಸಭೆ ಆಗಿರೋದ್ರಿಂದ ಏನೇನು ಅನುಕೂಲ ಆಗ್ತದೆ ಅನ್ನೋದ್ರ ಬಗ್ಗೆ ಅವಾಗಲೇ ನಮ್ಮ ಸಿಪ್ ಆಫೀಸರ್ ಹೇಳ್ತಾರೆ ನಾನು ಸಿಂಪಲ್ ಆಗಿ ಹೇಳ್ತೇನೆ ಹೇಳಿದ್ದಾರೆ ಮಾಹಿತಿ ನೋಡಿ ನಮ್ಮಲ್ಲಿ ಪುರಸಭೆಯಲ್ಲಿ ಟೋಟಲ್ ಎಲ್ಲಾ ಕೆಲಸದ ಕೆಲಸ ಮಾಡುತ್ತವರು ಅದು ಪೌರ ಕಾರ್ಮಿಕರಾಗಿರ್ಬೋದು ಅಧ್ಯಯನ Вот она, красоля говорила.